ನಮಸ್ತೆ, tv twenty four news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ DCC ಬ್ಯಾಂಕ್ ಚುನಾವಣೆ ಮುಗಿದು ಬಹುತೇಕ ಕ್ಷೇತ್ರದಲ್ಲಿ ಫಲಿತಾಂಶ ಕೂಡ ಹೊರಬಿದ್ದಿದೆ. ಕೆಲವು ಕಡೆ ಹೈಕೋರ್ಟ್ ಫಲಿತಾಂಶ ತಡೆ ಹಿಡಿದಿರೋದ್ರಿಂದ ಎಣಿಕೆ ಆಧಾರದ ಮೇಲೆ ಅಭ್ಯರ್ಥಿಗಳು ಜಯದ ಖುಷಿಯಲ್ಲಿ ಇದ್ದಾರೆ. ಇಂತಹ ಕ್ಷೇತ್ರದಲ್ಲಿ ಈ ಬಾರಿ ಅತ್ಯಂತ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಟ್ಟಿದ್ದು ಕಿತ್ತೂರು ತಾಲೂಕು. ಇಂತಹ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ಇನ್ನೂ ಅಧಿಕೃತವಾಗಿ ಫಲಿತಾಂಶ ಘೋಷಣೆ ಆಗದಿದ್ರೂ ಕೂಡ ಈಗಾಗಲೇ ಮತಗಳ ಎಣಿಕೆ ಆಧಾರದ ಮೇಲೆ ಹಾಗೂ ಹೈಕೋರ್ಟ್ನಲ್ಲಿ ತಡೆಯಾಜ್ಞೆ ತಂದಿದ್ದ ಮತಗಳ ಆಧಾರದ ಮೇಲೆ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಸಹೋದರ ನಾನಾ ಸಾಹೇಬ್ ಪಾಟೀಲ್ ಗೆದ್ದಾಗಿದೆ. ಆದರೆ ವಿರುದ್ಧ ಅಭ್ಯರ್ಥಿ ವಿಕ್ರಮ್ ಸೋರೆಗೆ ಬಿಜೆಪಿ ಮಾಜಿ ಬ್ಲಾಕ್ ಅಧ್ಯಕ್ಷ ಡಾಕ್ಟರ್ ಬಸವರಾಜ್ ಪರಣ್ಣವರ್ ಕ್ರಾಸ್ ವೋಟಿಂಗ್ ಕಾರಣ ಅಂತ ಬಿಜೆಪಿ ಮುಖಂಡರು ಆರೋಪ ಮಾಡಿದ್ರು. ಇದರ ಮುಂದುವರಿದ ಭಾಗವಾಗಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಆನಂದ ಜಕಾತಿ ಹಾಗೂ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ಓಕೆ,
ಹಾ, ಹಿಂಗಾಗಿ ನಾವು ಈ ಥರನಾಗ ಬಂದಿದ್ವಿ ಅಷ್ಟೇ.
ಹಂಗಲ್ಲ ಸರ್, ಈಗ ಸಾಕಷ್ಟು ಶಕ್ತಿ ಇದೆ, ವಯಸ್ಸಿದೆ, ಎಬಿಲಿಟಿ ಇದೆ, ಎಲ್ಲ ಇದೆ. ಇಷ್ಟೆಲ್ಲ ಆದ್ರೂ ಇವಾಗೇ ಒಂದ್ ರೀತಿ ರಾಜಕೀಯ ವೈರಾಗ್ಯ ತಗೊಬಿಟ್ಟಿದ್ರಿ ನೀವು ಪಕ್ಷದಿಂದ ಬೆಳಗಾವಿ ಕೂಡ ಬಿಟ್ಟಿದ್ರಿ.
ಏ ಇಲ್ಲ, ಹ- ಹಂಗೇನಿಲ್ಲ.
ಹಾ,
ಅಂದ್ರೆ ಪಾಲಿಟಿಕ್ಸ್ನ ಭಾಳ ಬಾದಾಗಿದೆ ಅಂತ ಹೇಳಿ ಬಿಟ್ಬಿಟ್ಟಿದ್ದು.
ಹೌದಾ? ಅಲ್ಲ, ಈಗ ನೀವು ಬಂದಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಒಂಥರ ಮಿಂಚಿನ ಸಂಚಲನ ಆಗಿದೆ.
ಹಾ. ಏ
ಏನಾರು ಇವಾಗಾರು ಸಕ್ರಿಯವಾಗಿರ್ತೀರೋ ಕಿತ್ತೂರು ಕ್ಷೇತ್ರದಲ್ಲಿ?
ಕಿತ್ತೂರು ಕ್ಷೇತ್ರದಲ್ಲಿ ಅಂತ ಹಂಗೇನಿಲ್ಲ.
ಹಾ
ನಮ್ಮದು ನಮ್ಮದು ಬಿಸ್ನೆಸ್ ಇದೆ, ಅದನ್ನು ಮಾಡ್ಕೊಂತ ಹೋಗ್ಬೇಕಲ್ಲ, ಅದನ್ನು ಇರುತ್ತೆ.
ಹಾ
ಸರಿ, ಏನು ಆಕ್ಟಿವ್ ಆಗಿ ಇರ್ಬೇಕಾಗಿತ್ತು ಅಷ್ಟು ಆಕ್ಟಿವ್ ಆಗಬೇಕಾಗಿದೆ, ನೀವು ಬರಬೇಕು ಅಂತ ಹೇಳಿ ಮಾತೇಶ್ ದೊಡ್ಡಗೌಡರು ಕರೆದಿದ್ದಕ್ಕೆ ನಾವು ಒಳಗೆ ಎಂಟರ್ ಆಗಿದ್ದು ಅಷ್ಟೇ.
ಹಾ ಹಾ ಅಲ್ಲ, ಈಗ ನೋಡಿ, ದೊಡ್ಡಗೌಡರು ವಿಶೇಷವಾಗಿ DCC ಬ್ಯಾಂಕ್ ಅಲ್ಲಿ ದೊಡ್ಡಗೌಡರು ತಂದೆ ಆಯ್ತು, ದೊಡ್ಡಗೌಡರು ಆಯ್ತು, ತುಂಬಾ ಸಲ ಅವಿರೋಧಾಗಿ ಆಯ್ಕೆ ಆದ್ರು. ಈ ಬಾರಿ ಚುನಾವಣೆ ಆಯ್ತು. ಇಂತಹ ಸಂದರ್ಭದಲ್ಲಿ ಆ, ಎಲ್ಲ ಒಂದ್ ಕಡೆ ಗೆಲ್ತಕ್ಕಂಥ ಎಲ್ಲ ಗೊತ್ತಿತ್ತು. ಇಂಥ ಸಂದರ್ಭದಲ್ಲಿ ತಮ್ಮ ಒಂದ್ ರೀತಿ ಸ್ಟ್ಯಾಂಡ್ ಯಾವ ರೀತಿ ಇತ್ತು DCC ಬ್ಯಾಂಕ್ ಅಲ್ಲಿ?
DCC ಬ್ಯಾಂಕಲ್ಲಿ ಅಂದರೆ ಲಾಸ್ಟ್ ಟೈಮ್ ನಾನೇ ಅವ್ರ ವಿರುದ್ಧ ನಿಂತಿದ್ದು.
ಹಾ, D C C bank ಚುನಾವಣೆ. ಓಕೆ, ಹಾ
ಹಾಂ, ಆಮೇಲೆ ಅದು ಆ ಟೈಮಲ್ಲಿ ಏನೋ ಕಾಂಪ್ರಮೈಸ್ ಆಗಿ ಎಲ್ಲನೂ ಇದನ್ನು ಮಾಡಿದರು.
ಹಾ ಈ ಬಾರಿ
ಈ ಬಾರಿ ನನಗೇನು ಅದು ಇಂಟ್ರೆಸ್ಟ್ ನಮ್ಗೆ ಇರಲಿ ಇರಲಿಲ್ಲ, ಅದಕ್ಕೆ ನಾನು ಅದ್ರನಾಗೆ ಇಂಟ್ರ ಇಂಟರ್ಫಿಯರ್ ಆಗಿರಲೇ ಇಲ್ಲ.
ಓಕೆ, ಏನ್ ದೊಡ್ಡಗೌಡರು ಸಪೋರ್ಟ್ ಮಾಡಿದ್ರು ಅಥವಾ ಈ ಕಡೆ?
ಅಂದೆ ಹಂಗೆ ಏನು ನಿಮ್ಗೆ ಗೊತ್ತಾಗತ್ತೆ ಏನಾದ್ರು.
ಓಕೆ, ಒಟ್ಟಾರೆ ಓಕೆ ಓಕೆ ಸರ್, ಈಗ ಓಕೆ, ಈಗ ಒಬ್ಬ ಬಿಜೆಪಿ ಮಾಜಿ ಮಾಜಿ ಬ್ಲಾಕ್ ಅಧ್ಯಕ್ಷರು, ಯಾಕೆ ಸರ್ ಈ ರೀತಿ?
ಯಾರು
ಡಾಕ್ಟರ್ ಬಸವರಾಜ್ ಪರಮಣ್ಣ ಅವರು.
ಅದೇ ತಪ್ಪು ಮಾಡಿದ್ದಾರೆ, ಅವ್ರು ಏನೋ ಒಂದು ತಿಳ್ಕೊಂಡು ಅವ್ರು ಇದನ್ನು ಮಾಡಿದ್ದಾರೆ.
ಹಾಂ ಸರ್. ಹಾಂ, ಓಕೆ,
ಅದು ನಾನು ಮಾತಾಡಿದೆ ಮೊನ್ನೆ. ಇಲ್ಲ ಒಂದು ಯಾರು ಭಾಳ ಮಂದಿ ಅವ್ರಿಗೆ ಇನ್ನೂ ತಲೆ ತುಂಬಿದ್ದಾರೆ, ಅದು ಸೋಷಿಯಲ್ ಮೀಡಿಯಾಕ್ಕೆ ಇದನ್ನಾಗಿ ಅವರು ಏನೋ ಮಾತಾಡಿದ್ದಾರೆ.
ಹ್ಞೂ
ಏನು ಚೇಂಜ್ ಆಗ್ಬೋದು, ಎಲ್ಲ ಕರೆಕ್ಟ್ ಮಾಡ್ತದೆ.
ಹೌದಾ?
ಹಂಗೇನು ಬಿ ಜೆ ಪಿ ಒಳಗೆ ಏನು ಹಂಗೇನು ಎರಡು ಗ್ರೂಪ್ ಆಗಲ್ಲ, ಒಂದೇ ಗ್ರೂಪಲ್ಲೇನೆ ಕರೆಕ್ಟಾಗಿ ಹೋಗ್ತದೆ.
ಹಾ ಅಲ್ಲ, ನಿಮ್ಮಂತ ಎಬಿಲಿಟಿ ನಾಯಕರೆಲ್ಲ ಇದ್ದಿದ್ದಕ್ಕೆ ವಿಶೇಷವಾಗಿ ಬೇರೆ
ಇಲ್ಲ ಇಲ್ಲ, ಕರೆಕ್ಟ್ ಆಗತ್ತೆ. ಅದು ಏನು ಏನೇನು ಆಗಲ್ಲ, ಕರೆಕ್ಟ್ ಆಗತ್ತೆ.
ಹಾ
ಅವರು ವಾಪಸ್ ಬರ್ತಾರೆ, ಅದು ನನಗೆ ಕಾನ್ಫಿಡೆನ್ಸ್ ಇದೆ, ಬರ್ತಾರೆ.
ಹಾ ಹಾ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಚುನಾವಣೆ ಬರ್ತಾ ಇದೆ, ತುಂಬಾ ಸವಾಲಿನ ಸಂಗತಿ.
ಹ್ಞೂ ಹಾಂ ಹಾಂ
ಆ ಕಿತ್ತೂರು ಕ್ಷೇತ್ರದಲ್ಲಿ ಏನೋ ನಿರೀಕ್ಷೆ ಮಾಡ್ಬೋದಾ? ಆ, ಏನಾದ್ರು ಬಿಜೆಪಿ ಪತಾಕೆ ಹಾರಿಸ್ಬೋದು?
ಹಾಂ ಡೆಫಿನೆಟ್ ಆಗಿ B J P B J P ಆಗುತ್ತೆ.
ಅದರಲ್ಲಿ ಅದರಲ್ಲಿ ನಿಮ್ಮ ಪಾತ್ರ ಏನಿದೆ?
ನಾ ಆ್ಯಕ್ಟಿವ್ ಒಬ್ಬ ಕಾರ್ಯಕರ್ತನಾಗಿ ಯಾವುದಾದ್ರೂ ಕೆಲಸ ಮಾಡ್ತೇನೆ ಅಷ್ಟೇ.
ಅಲ್ಲ, ಏನಾದ್ರು ನಿಮ್ಗೂ
ಇಲ್ಲ ಇಲ್ಲ, ನಂದೇನು ಟಿಕೆಟ್ ಅದು ನಂದೇನು ವಿಚಾರ ಇಲ್ಲ.
ಅಲ್ಲ ಸರ್, ಒಂದ್ ವೇಳೆ ನಿಮ್ಮ ಪಕ್ಷ ನಿಮಗೆ ಪಕ್ಷದ ಸಂಘಟನೆಗೆ ಏನಾದ್ರು ಒಂದು ಪದಾಧಿಕಾರಿ ಹುದ್ದೆ ಕೊಟ್ಟು ಸಂಘಟನೆಗೆ ಇಳಿಸಿ.
ಅದು ಬಂದರೆ ನೋಡೋಣ, ಆ ಟೈಮ್ನಲ್ಲಿ ವಿಚಾರ ಮಾಡೋಣ, ಹಾಂ ಕೆಲಸ ಮಾಡೋಣ.
ಓಕೆ ಓಕೆ ಒಟ್ಟಾರೆ ಸಾಕಷ್ಟು ಒಂದ್ ರೀತಿ ಕಿತ್ತೂರು ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲಬೇಕು ಅಂತ ಇದೆ. ಇಂಥ ಸಂದರ್ಭದಲ್ಲಿ ಈ ಪ್ರಸ್ತುತ ಪರಿಸ್ಥಿತಿ ಒಡೆದ ಮನೆಯಾಗಿದೆ ಸರ್. ಬಿಜೆಪಿ ತಮ್ಮ ಎಲ್ಲ ಕಾರ್ಯಕರ್ತರುಗಳಿಗೆ, ತಮ್ಮ ಒಬ್ಬ ಹಿರಿಯ ಮುಖಂಡರಿಗೆ ಏನ್ ಅಭಿಪ್ರಾಯ ಕೊಡ್ತೀರಾ, ಏನ್ ಸಲಹೆಗಳು ಕೊಡ್ತೀರಾ?
ಇಲ್ಲ, ಅದೇನು ಹೊಡೆದ ಮನೆ ಏನೇ ಆಗಿಲ್ಲ, ಅದೇನೋ ಸ್ವಲ್ಪ ಕನ್ಫ್ಯೂಷನ್ ಇದೆ, clear ಆಗುತ್ತೆ.
Okay okay ಓಕೆ
ಹ್ಞೂ ಈ ಈ ಕಿತ್ತೂರು ಕ್ಷೇತ್ರದ ಹೇಳ್ತಾ ಇದ್ದೀನಿ.
okay
ಹಾಂ, ಅಂಥದ್ದೇನು ಇದನ್ನಾಗಲ್ಲ, ಅವನು ಕರೆಕ್ಟಾಗಿ ಇದನ್ನು ಬರ್ತಾನೆ.
ಹ್ಮ್
ಸ್ವಲ್ಪ ಇದನ್ನ ಮನಸ್ತಾಪ ಆಗಿದೆ, ಅದೆಲ್ಲ ಕ್ಲಿಯರ್ ಆಗುತ್ತೆ, ಹಂಗೇನು ಇದನ್ನಾಗಲ್ಲ.
ಇಷ್ಟೆಲ್ಲ ಇದಾದ್ರೂ ಸಹ ಯಾಕೆ ಸರ್ ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಆ ವಿಕ್ರಮ್ ಇನಾಮದಾರ್ ಇರ್ಬೋದು, ಮತ್ತೆ ನೀವಿರ್ಬೋದು, ಮತ್ತೆ ಕೆಲವ್ರೊಂದು ಇರ್ಬೋದು, ಎಲ್ಲೋ ಒಂದ್ ಕಡೆ ಏನಾದ್ರು ಕೂತ್ ಮಾತಾಡ್ತೀರಾ ಎಲ್ಲರೂ ಸೇರಿ?
ಇಲ್ಲ, ಮಾತಾಡೋಣ ಮಾತಾಡೋಣ. ಇದು ಸನಿಹರಾಗ ಎಲ್ಲರೂ ಕ್ಲಿಯರ್, ಎಲ್ಲ ಇದೆಲ್ಲ ತಿಳಿ ಆಗುತ್ತೆ.
ಹಾ, ಅಲ್ಲ, ವೈಯಕ್ತಿಕವಾಗಿ ಕೆಲವು ರಾಜಕೀಯದಾಗ ಹೆಂಗಪ್ಪ ಅಂತಂದ್ರೆ ಮೇಲ್ನೋಟಕ್ಕೆ ಸಿಕ್ಕಾಪಟ್ಟೆ ಸಂಬಂಧ ಇರುತ್ತಂತೆ ಸರ್, ಒಳಗಡೆ ತಂತ್ರ ಎಣಿತಾ ಇರ್ತಾರಂತೆ.
ಹಾಂ,
ವಿಶೇಷವಾಗಿ ಯಾವ ರೀತಿ ಏನ್ ಸರ್? ಹಾಂ ಸರ್.
ಅದು ಇದ್ರನ್ಯಾಗ ಯಾರು ಶತ್ರುಗಳು ಇಲ್ಲ, ಮಿತ್ರಗಳು ಇಲ್ಲ, ಎಲ್ಲ ಕರೆಕ್ಟ್ ಆಗುತ್ತೆ.
ಹಾ ಹಾ
ಈಗ ನಾ ಅದನ್ನೇ ಹೇಳ್ತಾ ಇದ್ದಾನೆ, ಇನ್ನು ಎಂಟು ದಿವಸನಾಗನೇ ಅವನು ಕರೆಕ್ಟ್ ಬಂದು ಅವನು ಎಲ್ಲ ಕ್ಲಿಯರ್ ಆಗುತ್ತೆ.
ಹಾಂ ಸರ್. ಓಕೆ
ಅಂಥದ್ದೇನು ಇದನ್ನ ಏನು ದೊಡ್ಡದೇನು ಇದಾಗಿಲ್ಲ.
ಓಕೆ
ಅವನು ಏನೋ ತಪ್ಪು ಯಾರೋ ಕಲ್ಪನೆ ಕೊಟ್ಟಿದ್ದಾರೆ, ಸೋಷಿಯಲ್ ಮೀಡಿಯಾದ ಇನ್ಫ್ಲೂಯೆನ್ಸ್ ಆಗಿ ಅವನು ಏನೋ ಮಾತಾಡಿದಾನೆ.
ಹಾ ಹಾ ಒಂದ್ ರೀತಿ ಕಿತ್ತೂರು
ಆ ಏನು ಹೇಳಕ್ ಬರಲ್ಲ, ಮನಸ್ಸು ಏನು ಹೆಂಗೆ ಹೆಂಗೆ ಆಗಿದೆ ಏನೋ ಏನು ಹೆಂಗೆ ಹೇಳಕ್ ಬರುತ್ತೆ.
ಒಟ್ಟಾರೆ ಇನ್ನ ಸಕ್ರಿಯವಾಗ್ತೀರಾ?
ಹಾಂ, ಆಗೋಣ.
ಓಕೆ. ಏನೇ ನಿಮ್ಗೆ ಏನಾದ್ರು ಪದಾಧಿಕಾರಿ ಹುದ್ದೆ ಕೊಟ್ರೆ ಪಕ್ಷ ಸಂಘಟನೆ ಮಾಡ್ತೀರಾ?
ಕೊಟ್ಟರು ಆತ್ರು, ಇಲ್ಲ ಅಂದ್ರೂ ಮಾಡ್ತಾರೆ.
ಬಿಜೆಪಿ ಗೆಲ್ಲಿಸ್ತೀರಾ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ?
ಹಾಂ, ಗೆಲ್ಸ ಡೆಫಿನೆಟ್ ಡೆಫಿನೆಟ್
ಏನ್ ಕೆಲಸಗಳು ಆಗ್ತಾವ ಕಿತ್ತೂರು ಕ್ಷೇತ್ರದಲ್ಲಿ?
ಆಗ್ತದೆ, ನಡೀತಾ ಇರ್ತದೆ, ಇರ್ತದೆ ಎಲ್ಲನೂ ಅದು ಪ್ಲಸ್ ಮೈನಸ್ ಇರ್ತದೆ.
ಆಗ್ತಾ ಇದ್ದಾವೆ ಈಗ. ಓಕೆ. ವೈಯಕ್ತಿಕ ವೈಯಕ್ತಿಕ ದೊಡ್ಡಗೌಡ್ರು ಮತ್ತೆ ನಿಮ್ ನಡುವೆ ಯಾವ ರೀತಿ ಸಂಬಂಧ ಇದೆ ವೈಯಕ್ತಿಕವಾಗಿ ಈಗಿನ ಪರಿಸ್ಥಿತಿಲಿ?
ಹಾಂ, ಚೆನ್ನಾಗಿದೆ.
ಮಾತಾಡ್ತಾರೆ ಅಲ್ಲ, ಮತ್ತೆ ಇಷ್ಟ
ಹಾಂ, ಅಲ್ಲ, ಅನ್ಅಪೋಸ್ ಅವರೇ ಮಾಡಿದ್ದಲ್ಲ ಈಗ.
ಆಯ್ತು ಸರ್, ಅದಾಯ್ತು.
ಹಾಂ ಹಾಂ, ಏ ಹಿಂದೆನೂ ಮಾತಾಡ್ಕೊಂತಾನೆ ಇದ್ದೆ.
ಹಿಂದೆ ಹಿಂದೆ ಹೌದಾ?
ಹಾಂ ಹಾಂ ಹಾಂ,
ಒಟ್ಟಾರೆ ಚೆನ್ನಾಗಿದೆ. ಓಕೆ, ಬರೀ ರಾಜಕೀಯಕ್ಕೆ ಮಾತ್ರ ಸೀಮಿತ ಅಲ್ಲ, ವೈಯಕ್ತಿಕ ಸಂಬಂಧ ಚೆನ್ನಾಗಿದೆ.
ಇಲ್ಲ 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 ಇಲ್ಲ, ಹಾಂ ಚೆನ್ನಾಗಿದೆ.
ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ, ಆ, ಮಾನ್ಯ ಗೌರವಾನ್ವಿತ ಮುಖಂಡರು, ವಿಶೇಷವಾಗಿ ಬಿಜೆಪಿ ಮುಖಂಡರು ಆಗಿರ್ತಕ್ಕಂಥ ಶ್ರೀ ಆನಂದ್ ಜಕಾತಿ ಸಾಹೇಬ್ರ ಅಭಿಪ್ರಾಯ. ನಮಸ್ಕಾರ, thank you Basavaraj. ವಿಶೇಷವಾಗಿ ತಾವು ಸಹ ಒಂದ್ ರೀತಿ ಚುನಾವಣೆಯಲ್ಲಿ ಇದು ಮಾಡಿದ್ರಿ, ಸಾಕಷ್ಟು ಮತದಾರನ ಸೆಳೆದಿದ್ರಿ. ಆ, ಇವತ್ತು ಚುನಾವಣೆ ನಡೆದಿದೆ, ಗೆಲ್ತಕ್ಕಂಥ ವಿಶ್ವಾಸ
ನಮಗೆ ಹಂಡ್ರೆಡ್ ಪರ್ಸೆಂಟ್ ಐತಿ. ಇವತ್ತು ಟೋಟಲ್ ತರ್ಟಿ ಟೂ ಮತದಾನ ಆಗೈತಿ. ಅದ್ರಾಗ ಟ್ವೆಂಟಿ ನೈನ್ ಅಟ್ಟ ಎಣಿಕೆ ಆಗ್ಯಾವಿಂದ. ಅವು ಮೂರು ಕೋಟಿಯಿಂದ ಬಂದಿದ್ದಕ್ಕಾಗಿ ಅವನ್ನ ಇಪ್ಪತ್ತೆಂಟನೇ ತಾರೀಕು ಎಣಿಕೆ ತೋತಾರ ಅವನ್ನ. ಈ ಇಪ್ಪತ್ತೊಂಬತ್ತರ ಪೈಕಿ ನಮಗೆ ಹದಿನೈದು ಬಿದ್ದಾವು, ಅವ್ರಿಗೆ ಹದಿನಾಲ್ಕು ಬಿದ್ದಾವು. ಆ ಕೋರ್ಟಿಂದ ಬಂದಿದ್ರಾಗ ನಮ್ಮ ಎರಡು ಅದಾವು, ಅವ್ರದ್ದು ಒಂದು ಐತಿ. ಅದಕ್ಕೆ ನಾವು ಅಧಿಕೃತ ಇದ್ರಾಗ ನಾವು ಗೆದ್ದ ಅಂತ ಹೇಳಕ್ ಬರುದಿಲ್ಲ. ಆದ್ರೆ ಇದ್ರ ಇದನ್ನ ನಾವು ಈಗ ಒಂದು ಓಟ್ ಹೆಚ್ಚೈತಂದ್ರೆ ಅದು ವಿಶ್ವಾಸ ಅಗದಿ ಇದೈತಿ. ಈ ಇದನ್ನ ಓಟ್ ಹಾಕಿದ ಎಲ್ಲ ಪಿ ಕೆ ಪಿ ಎಸ್ ಎಲ್ಲ ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಹಾಗೂ ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಹಾಗೂ ನಮ್ಮ ಸಹೋದರರಾದ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೆ ಹಾಗೂ ನನ್ನ ಎಲ್ಲ ಕಿತ್ತೂರು ಜನತೆಗೆ ತುಂಬ ನಾ ಹೃದಯಪೂರ್ವಕ ಧನ್ಯವಾದ ಹೇಳ್ತೇನೆ. ಇದು ನನ್ನ ಗೆಲುವಲ್ಲ, ಅವ್ರ ಗೆಲುವು ಇದು. ಯಾಕಂದ್ರೆ ಎಮ್ ಎಲ್ ಎನು ಊರಾಗ ಇದಿಸ್ಬಿಟ್ಟರು ರೈತರ, ಇದನ್ನು ಅವ್ರಾಗ ಇದಿಸ್ಬಿಟ್ಟರು. ಅವ್ರಿಗೆ ನಾ ತುಂಬ ಧನ್ಯವಾದ ಹೇಳ್ತೇನೆ.
ಯಾವ ರೀತಿ ಸರ್, ಏನಾದ್ರು ಕೋರ್ಟ್ ಆದೇಶ ಬಂತು ವಿಶೇಷವಾಗಿ ಆ, ನಿಮ್ ಪರವಾಗಿ ಇದು ಬಂದ್ರೆ ಆ, ಬಹುತೇಕ ಬಂದಿದೆ, ಇನ್ನು ಆದೇಶ ಒಂದು ಬಾಕಿ ಸರ್.
ಹ್ಮ್ ಹ್ಮ್ ಬಾಕಿ ಇದೆ.
ಇಂಥ ಸಂದರ್ಭದಲ್ಲಿ ಆ, ಯಾವ ರೀತಿ ಸರ್, ವಿಶೇಷವಾಗಿ ಪಿ ಕೆ ಪಿ ಎಸ್ ಸೊಸೈಟಿಗಳನ್ನ ಕಿತ್ತೂರು ಪ್ರಥಮ ಒಂದ್ ರೀತಿ ತಾಲೂಕು ಬೇರೆ, ಯಾವ ರೀತಿ ನಿಮ್ದೇ ಆದ ಪ್ಲಾನ್ಗಳು ಏನಿದೆ?
ಹ್ಮ್ ಹ್ಮ್ ನಮ್ದಾದ ಆಲ್ರೆಡಿ ನಾವು ಈ ಎಲೆಕ್ಷನ್ ನಿಂದ್ರಕ್ಕಿಂತ ಮೊದಲ ಯಾರು ಪಿ ಕೆ ಪಿ ಎಸ್ ಸೊಸೈಟಿಗಳಿಗೆ ನಮ್ಮ ತಾಲೂಕದಾಗ ಅಮೌಂಟ ಹಾಕಿಲ್ಲ, ಶಾಸಕರ ನಿಧಿ ಆಗುದು ಅವ್ರ ಫಂಡ್ನ್ಯಾಗ. ಈಗ ಆಲ್ರೆಡಿ ನಾವು ಎರಡು ಕೋಟಿ ಎಲ್ಲ ಪಿ ಕೆ ಪಿ ಎಸ್ ನಮಗೆ ನಮ್ಮ ಕೂಡ ಚಲೋ ಇದ್ದು ಪಿ ಕೆ ಪಿ ಎಸ್ ಆಗಲಿ ಒಂದಿಟ್ಟು ಭಾಳ ಏನೋ ಬಿಲ್ಡಿಂಗ್ ಇಲ್ಲ ಇಂಥ ಸೊಸೈಟಿಗಿದು ನಾವು ಹತ್ತತ್ತು ಲಕ್ಷ ಈಗಾಗಲೇ ಆಲ್ರೆಡಿ ಹಾಕ್ಯವ. ಈ ವಾರದಾಗ ಅವ್ರಿಗೆ ಮುಟ್ತಾವು.
ಸರ್, ಆ, ಪ್ರಾಮಾಣಿಕವಾಗಿ ರೈತರ ಪರ ಕೆಲಸ ಮಾಡ್ತೀರಾ?
ಹೌದು, ಹಂಡ್ರೆಡ್ ಪರ್ಸೆಂಟ್. ಈಗ ನಾವು ಈ ಎಲೆಕ್ಷನ್ಗಿಂತ ಮೊದಲ ರೊಕ್ಕ ಹಾಕ್ಯಾವ ಅಂದ ಮ್ಯಾಗ ಇನ್ನು ಮ್ಯಾಗ ನಮಗೆ ಅಧಿಕಾರ ಕೊಟ್ಟಾರ ಮ್ಯಾಗ ಅವ್ರದ್ದು ನಾವು ಋಣ ತೀರ್ಸ್ಬೇಕಾಗತ್ತಿ.
ಓಕೆ ಓಕೆ, ಎಲ್ಲರಿಗೂ ಸಹ ಕೊನೆಯದಾಗಿ ಎಲ್ಲರಿಗೂ ಏನು ಹೇಳಿಕ್ ಬಯಸ್ತೀರಾ?
ನಾ ತುಂಬ ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ನನ್ನ ಗೆಲುವು ಇದು, ಅವ್ರು ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದೇ ಗೆಲುವು ಇದೆ. ಪಕ್ಷಾತೀತವಾಗಿ ನನಗೆ ಹೆಲ್ಪ್ ಮಾಡ್ಯಾರ ಎಲ್ಲರೂ.
ಓಕೆ,
ಎಲ್ಲ ನನ್ನ ಕಿತ್ತೂರು ಮತಕ್ಷೇತ್ರದ ಎಲ್ಲ ಪಿ ಕೆ ಪಿ ಎಸ್ ಎಲ್ಲ ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಹಾಗೂ ನನ್ನ ಎಲ್ಲ ಗುರು ಹಿರಿಯರು ಹಾಗೂ ನನ್ನ ನಮ್ಮ ಸಹೋದರರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು, ನಮ್ಮ ಸಹ ಪರಿವಾರ ಕುಟುಂಬ ಹಾಗೂ ಹಂಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತೇನೆ.
ಅಭಿನಂದನೆಗಳು, thank you. ಈಗ ಆ, ತಾವು ನಿರೀಕ್ಷೆಯಂತೆ ಈಗ DCC ಬ್ಯಾಂಕು ಚುನಾವಣೆಗೆ ತಮ್ಮ ಸಹೋದರ ಗೆದ್ರು, ಮತ್ತೊಂದು ಕಡೆ ಆ, ವಿಶೇಷವಾಗಿ ಚಂದ್ರ ಜಟ್ಟಿಹೊಳಿಯವರು ಸಹ ಗೆದ್ರು. ಆ, ಯಾವ ರೀತಿ ಸರ್, ಒಂದು ರೀತಿ ಬಿಜೆಪಿಯವರು ವಾಮ ಮಾರ್ಗದ ಮುಖಾಂತರ ಕ್ರಾಸ್ ವೋಟಿಂಗ್ ಮಾಡಿಸ್ಕೊಂಡ್ರು ಅಂತ ಹೇಳ್ಬಿಟ್ಟು ಆರೋಪ ಮಾಡ್ತಾವ್ರೆ.
ಅವ್ರು ಮಾಡಿಲ್ಲ.
ಇದು ಯುದ್ಧದ, ನನ್ನ ಗದಾ ಹಿಡ್ಕೊಂಬ, ನನಗೆ ಹತಾರ ಹಿಡ್ಕೊಂಬ ಅಂತೆಲ್ಲ ಯುದ್ಧ ಗೆಲ್ಲಕ್ಕೆ ಎಲ್ಲ ಅವರು ಏನು ತಂತ್ರ ಮಾಡಿದ್ರೆ ನಾವು ಮಾಡ್ತೇವೆ ಇಷ್ಟ.
ಡಾಕ್ಟರ್ ಬಸವರಾಜ್ ಪರಣ್ಣನವರು ಅವ್ರದೇ ಪಕ್ಷದ ಮೇಲೆ ಇದು ಮಾಡ್ತಾವ್ರೆ, ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ.
ಬಸವರಾಜ್ ಪರವಣ್ಣವ್ರು ಮಾಡಿದಾರು, ಇನ್ನೊಬ್ರು ಮಾಡಿದಾರ, ಆಮೇಲೆ ಹೇಳ್ತೇನೆ ನಂತರ. ಈಗ ನಮ್ಮ ನಮ್ಮ ಕ್ಯಾಂಡಿಡೇಟ್ ಅವ್ನು ತೊಗೊಂಡು ಹೋಗಿ ಕುಂತಿದ್ರಲ್ಲ, ನಾವೇನಾದ್ರು ಮಾತಾಡಿದ್ವ ಅಂದ್ರೆ ಅವ್ರು ಮಾಡಿದ್ದೆಲ್ಲ ಸರಿನಾ? ಆ ಥರ ಇಲ್ಲ. ಇದು ಇದು ಪೊಲಿಟಿಕಲ್ ವಾಮ ಮಾರ್ಗ. ಅವ್ರು ಅವ್ರು ಮಾಡಿದ್ರೆ ಎಲ್ಲ ಒಳ್ಳೆ ಮಾರ್ಗ, ಮಂದಿ ಮಾಡಿದ್ರೆ ವಾಮ ಮಾರ್ಗನ. ನಮ್ಮ ನಮ್ಮ ಸೀಟ್ ತೊಗೊಂಡು ಹೋಗಿ ಕುಂತಾರಲ್ಲ, ನಾವೇನಾದ್ರು ಮಾತಾಡಿವ? ಇಲ್ಲ, ಮಾತಾಡೋಂಗಿಲ್ಲ. It's a part of game.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.